Hi hello ನಮಸ್ಕಾರ friends, welcome back to our YouTube channel Kannadathi Vlogs triple eight. ಇವತ್ತಿನ ಸ್ಪೆಷಲ್ ಬಂದು Egg bread bonda. ಮೊದಲಿಗೆ ಒಂದು ಬೌಲಿಗೆ ನಾಲ್ಕು ಮೊಟ್ಟೆನ ಹಾಕಿ ಬೇಯೋದಕ್ಕೆ ಇಟ್ಕೊತಾ ಇದ್ದೀನಿ. ಇಲ್ಲಿ ಏಯ್ಟ್ ಪೀಸ್ ಬ್ರೆಡ್ನ ತೊಗೊಂಡಿದ್ದೀನಿ ನಾನು. ಆ ಬ್ರೌನ್ ಇರುತ್ತಲ್ಲ ಸೈಡಲ್ಲಿ ಬ್ರೆಡ್ಡಲ್ಲಿ, ಅದನ್ನು ನಾನು ಸಪ್ರೇಟ್ ಮಾಡ್ತಿದ್ದೀನಿ ಕಟ್ ಮಾಡಿ. ವೈಟ್ ಸಪ್ರೇಟ್, ಬ್ರೌನ್ ಸಪ್ರೇಟು. ಏನು ಬ್ರೌನ್ ಇತ್ತು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರೋಣ. ಆ್ಯಂಡ್ ಲಾಸ್ಟ್ ಬ್ರೆಡ್ ಪೀಸ್ ಇರುತ್ತಲ್ಲ, ಅದನ್ನು ನೀವು ತೊಗೋಬೇಡಿ. ನಾನು ಬ್ರೆಡ್ ಕಡಿಮೆ ಇದ್ದಿದ್ದರಿಂದ ತೊಗೊಂಡಿದ್ದೀನಿ. ಈಗ ಬಾಯ್ಲ್ ಆಗಿದೆ ಎಗ್ ಕೂಡ, ಅದನ್ನ ಎರಡು ಪೀಸಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಮೊದಲಿಗೆ garam masala, chilli powder, pepper powder, jeera powder, ಅದು ಬಂದು ಆಪ್ಷನಲ್ ಇರುತ್ತೆ ಜೀರಾ ಪೌಡರು. ಆ್ಯಂಡ್ ಸ್ವಲ್ಪ ಸಾಲ್ಟನ್ನು ಎಷ್ಟು ಬೇಕಷ್ಟು ಹಾಕಿ ನಾವು ಅದನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಬೌಲು ವಾಟರನ್ನು ಎತ್ತಿಟ್ಕೊಳ್ಳೋಣ. ಮಾಡುವಂಥ ವಿಧಾನ, ಮೊದಲಿಗೆ ಸ್ಟವನ್ನು ಹಚ್ಚಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ನಾನು. ಈಗ ಏನಿದೆ ವೈಟ್ ಪೀಸಸ್ ಬ್ರೆಡ್ದು, ಅದನ್ನು ನೀರಲ್ಲಿ ಸ್ವಲ್ಪ ಡಿಪ್ ಮಾಡಿ ಆ ಮೊಟ್ಟೆನ ಈ ಥರ ಮಡಚಿ ಇಟ್ಟು ಈ ಥರ ಉಂಡೆ ಥರ ನಾನು ಮಾಡ್ಕೊತೀನಿ. ಉಂಡೆಗಳನ್ನಾಗಿ ಮಾಡಿ ಸ್ವಲ್ಪ ಫಸ್ಟ್ ಇಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ವಿಧಾನ ನಾನು ಹೇಳ್ತೀನಿ. ಇದು ತುಂಬ ಈಸಿ ರೆಸಿಪಿ. ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ಸ್ನ್ಯಾಕ್ಸ್ ಆಗಿರ್ಬೋದು, ಅಥವಾ ಮನೆಯಲ್ಲಿ ಇರೋರಿಗೆ ಅಪ್ಪ ಅಮ್ಮ ಅಜ್ಜಿ ತಾತ ಈ ಥರ ದೊಡ್ಡೋರು ಚಿಕ್ಕೋರು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ಬ್ಯೂಟಿಫುಲ್ ಆಗಿರೋ ರೆಸಿಪಿ. ಅದು ತಿನ್ನೋದಕ್ಕೆ ಸೇಮ್ ನಮಗೆ ಕೆ ಎಫ್ ಸಿ ಫೀಲ್ನೇ ಕೊಡುತ್ತೆ. ಮ ಆಚೆಯಿಂದ ತಂದು ತಿನ್ನೋ ಬದಲು ಮನೆಯಲ್ಲೇ ಈ ಥರ ಗುಡ್ ರೆಸಿಪೀಸ್ನ ಟ್ರೈ ಮಾಡಿಕೊಂಡು ನಾವೇ ತಿನ್ಬೋದು. ಜಸ್ಟ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ನಿಮಗೆ ರೆಡಿ ಆಗಿಬಿಡುತ್ತೆ. ಮೊಟ್ಟೆ ಒಂದು ಬೇಯಿಸಿಟ್ಕೊಬೇಕಷ್ಟೆ. ಈಗ ಏನಿತ್ತು ಅದು ಬ್ರೌನ್ದು ಬ್ರೆಡ್ ಪೀಸಸ್ದು ಗ್ರೈಂಡ್ ಮಾಡಿರೋದು, ಅದಕ್ಕೆ ನಾನು ಉಂಡೆ ಕಟ್ಟಿರೋಂಥ ಮೊಟ್ಟೆನ ಮಿಕ್ಸ್ ಮಾಡಿ, ಈಗ ಬಿಸಿ ಇದೆ ಆಯಿಲು, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ. ಹಾಕಿದ ನಂತರ ಚೆನ್ನಾಗಿ ಒಂದು ಟೂ ಮಿನಿಟ್ಸ್ ನಾನು ಅದನ್ನ ಫ್ರೈ ಮಾಡ್ಕೊತೀನಿ. ಅದು ನೀವು ಲೈಟ್ ಬ್ರೌನ್ ಆದ ತಕ್ಷಣ ಎತ್ಕೊಬೇಡಿ, ಈ ಥರ ಚೆನ್ನಾಗಿ ಬ್ರೌನಿಶ್ ಆಗೋವರೆಗೂ ಅದನ್ನ ಫ್ರೈ ಮಾಡ್ಕೊಳ್ಳಿ. ಆವಾಗಲೇ ನಮಗೆ ಅದು ತಿನ್ನೋದಕ್ಕೆ ತುಂಬ ಕ್ರಂಚಿಯಾಗಿ ಟೇಸ್ಟಿಯಾಗಿರುತ್ತೆ. ಇಲ್ಲ ಅಂದರೆ ಬ್ರೆಡ್ ಒಂಥರ ಸ್ವೀಟಿ ಸ್ವೀಟಿ ಅನಿಸುತ್ತೆ, ಒಳಗಡೆ ಬೆಂದಿರಲ್ಲ, ಬರೀ ಮೇಲೆ ಒಂದು ಲೇಯರ್ ಅಷ್ಟೇ ಬೆಂದಿರುತ್ತೆ. ಅದರಿಂದ Egg bread bonda ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ thank you. Subscribe ಮಾಡಿ, ವಿಡಿಯೋನ ಶೇರ್ ಮಾಡಿ.